ನೀವೆಷ್ಟೇ ಡಯಟ್ನ ಫಾಲೋ ಮಾಡಿದ್ರು, ಎಷ್ಟೇ ಶುಗರ್ ಬಿಟ್ಟರು, ಎಷ್ಟೇ ಆಯಿಲ್ನ ಕಂಟ್ರೋಲ್ ಮಾಡಿದ್ರು, ಬೆಳಿಗ್ಗೆ ಎದ್ದು 3-3 ಕಿಲೋಮೀಟ್ರ್, 4-4 ಕಿಲೋಮೀಟ್ರ್ ವಾಕಿಂಗ್ ಮಾಡಿದ್ರು ನಿಮ್ಮ ಬೆಲ್ಲಿ ಫ್ಯಾಟು ಕರಗ್ತಿಲ್ಲ. ಸುಮಾರು ಜನ ಓವರ್ ಎಕ್ಸಸೈಸ್ ಮಾಡಿದ್ರು ಬೆಲ್ಲಿ ಫ್ಯಾಟ್ ಕರಗ್ತಿಲ್ಲ. ಮತ್ತು ಇನ್ನೇನು ಮಾಡಬೇಕು ಈ ಬೆಲ್ಲಿ ಫ್ಯಾಟ್ನ ಕರಗ್ಸೋದಕ್ಕೆ ಅಂತ ನಿಮ್ಮ ಮೈಂಡಲ್ಲಿ ಕ್ವಶನ್ ಓಡ್ತಾ ಇರುತ್ತೆ. ಆ ಕ್ವಶನ್ಗೆ ಇವತ್ತು ಆನ್ಸರ್ ಜೊತೆಗೆ ಬಂದಿದ್ದೀನಿ. ಈ ವಿಡಿಯೋ ನಿಮಗೋಸ್ಕರ, ಎಸ್ಪೆಷಲಿ ಯಾರ್ಯಾರಿಗೆ ಬೆಲ್ಲಿ ಫ್ಯಾಟ್ ಇದೆ, ಈ ಅಳತೆ, ಈ ಏನಂತಾರೆ ಹೊಟ್ಟೆ ಸುತ್ತ ಅಳತೆ ಅಂತಾರಲ್ಲ, ಆ ರೀತಿ ನಿಮಗೇನಾದ್ರೂ ಬೆಲ್ಲಿ ಫ್ಯಾಟ್ ಇತ್ತು ಅಂತ ಹೇಳಿದ್ರೆ ವಿಡಿಯೋ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಏಂತಕ್ಕೆ ಅಂತ ಹೇಳಿದ್ರೆ ನಿಮಗೆ ಏಂತಕ್ಕೆ ಬೆಲ್ಲಿ ಫ್ಯಾಟ್ ಬರುತ್ತೆ, ಇದಕ್ಕೆ ಏನು ರೀಸನ್ನು, ಇದಕ್ಕೆ ಏನು ಸೊಲ್ಯೂಷನ್ನು, ಎಲ್ಲದಕ್ಕೂ ಆನ್ಸರು ನಿಮಗೆ ಏನಂತಾರೆ ಹೋಗ್ತಾ ಹೋಗ್ತಾ ಒಂದೊಂದಕ್ಕೆ ಸಿಗುತ್ತೆ. ದಯವಿಟ್ಟು ಆ ಥರ ಬೀಳಬೇಡಿ, ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಸೂಪರ್ ರೀಸನ್ಸ್ ಸಿಗ್ತವೆ, ಜೊತೆಗೆ ಸೊಲ್ಯೂಷನ್ನು ಸಿಗುತ್ತೆ. ಜಾಸ್ತಿ ಟೈಮ್ ವೇಸ್ಟ್ ಮಾಡಿದ್ರೆ ವಿಡಿಯೋಗೆ ಬರ್ತೀನಿ. ನೋಡಿ ಇಲ್ಲಿ, why your body is not burning fat, ಏಂತಕ್ಕೆ ನಿಮ್ಮ ಬಾಡಿ ಫ್ಯಾಟ್ ಬರ್ನ್ ಆಗ್ತಿಲ್ಲ? ಅದಕ್ಕೆ ಮೇಯ್ನ್ ಇದು ಬಂದ್ಬಿಟ್ಟು ಬಿಗ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಜನ ಅರ್ಥ ಮಾಡ್ಕೊಂಡಿರೋದು ಏನು ಅಂತ ಹೇಳಿದ್ರೆ ಕೆಲವು ತಪ್ಪು ಕಲ್ಪನೆಗಳಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ. ಏನೇನದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ನೋಡಿ ಇಲ್ಲಿ, most people think fat loss means eat less, workout more. ಸುಮಾರು ಜನ ಈ ತಪ್ಪುಗಳು ಮಾಡ್ತಾನೆ ಇದ್ದೀರಾ. ಎಷ್ಟೊಂದು ಜನ 95% ಜನ ಮೈಂಡಲ್ಲಿರೋದೇ ಇದು. ಏನಂತ ಹೇಳಿದ್ರೆ ಕಡಿಮೆ ಊಟ ಮಾಡಬೇಕು, ಜಾಸ್ತಿ ಎಕ್ಸಸೈಸ್ ಮಾಡಬೇಕು, ಹಿಂಗೆ ಮಾಡಿದ್ರೆ ಬೆಲ್ಲಿ ಫ್ಯಾಟ್ ಕರಗೋಗುತ್ತೆ. ಇದು ನಿಮ್ಮ ಒಂದು ದೊಡ್ಡ ಮಿಸ್ಟೇಕು. ಮಿಸ್ಟೇಕು ಅನ್ನೋದಕ್ಕಿಂತ ನೀವು ಅನ್ಕೊಂಡಿರೋ ತಪ್ಪು ಕಲ್ಪನೆ. ಮತ್ತೆ ಇನ್ನೇನು ಮಾಡಬೇಕು ನೋಡಿ ಇಲ್ಲಿ, but fat loss doesn't work like that. ನೀವು ಅನ್ಕೊಂಡಿರೋ ರೀತಿ ಫ್ಯಾಟ್ ಲಾಸು ವರ್ಕ್ ಆಗಲ್ಲ. ಏಂತಕ್ಕೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ, because you don't decide when fat burns, your body decides. ಇದು ಸುಮಾರು ಜನ 95% ಜನ ಗೊತ್ತಿಲ್ಲ. ನೀವೇನ್ ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಾವು ಡಿಸೈಡ್ ಮಾಡೋದು ಈ ಬೆಲ್ಲಿ ಫ್ಯಾಟ್ನ ಹೆಂಗ್ ಬರ್ನ್ ಮಾಡೋದು ಅಂತ, ಬಟ್ ಅದು ತಪ್ಪು. ನಿಮ್ಮ ಬಾಡಿ, I mean ನಿಮ್ಮ ಬಾಡಿ ಡಿಸೈಡ್ ಮಾಡುತ್ತೆ ನಿಮ್ಮ ಬಾಡಿ ಫ್ಯಾಟ್ ಬರ್ನ್ ಮಾಡ್ಬೇಕಾ ಬೇಡವಾ ಅಂತ. ಬಟ್ ಅದು ಹೇಗೆ ಬರ್ನ್ ಮಾಡುತ್ತೆ ಒಂದೊಂದೇ ಒಳ್ಳೆ ಸೈಂಟಿಫಿಕ್ ರೀಸನ್ ಹೇಳ್ತೀನಿ. ಸಿಕ್ಕಾಪಟ್ಟೆ ಏನಂತಾರೆ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ವಿಡಿಯೋ ಇದು, ದಯವಿಟ್ಟು ಮಿಸ್ ಮಾಡಬೇಡಿ. ಎಸ್ಪೆಷಲಿ ನನ್ನ ಪರ್ಸನಲ್ ಕ್ಲೈಂಟ್ಸು ಹೇಗೆ ನನ್ನ ಏನಂತಾರೆ fat loss ಮಾಡಿದ್ರು, ಬೆಲ್ಲಿ ಫ್ಯಾಟ್ ಹೆಂಗ್ ಕರಗಿಸಿದ್ರು ಅನ್ನೋದನ್ನೆಲ್ಲ ನಿಮಗೆ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ. ನೋಡಿ ಇಲ್ಲಿ, today so many people are doing walking. ಎಷ್ಟೊಂದು ಜನ ವಾಕಿಂಗ್ ಮಾಡ್ತಿರ್ತೀರ, ಮತ್ತೊಂದು ಮಾಡ್ತಿರ್ತೀರ, ಆದರೂ ನಿಮ್ಮದು ಫ್ಯಾಟ್ ಲಾಸು ಆಗಲ್ಲ. ನೋಡಿ ಇಲ್ಲಿ, fat burning is not exercise based, it is hormone based. ಇಲ್ಲಿ ಸಿಂಪಲ್ ಒಂದು ಇದು ತಿಳ್ಕೊಬೇಕು, ಇಲ್ಲಿ ಮ್ಯಾಟರ್ ತಿಳ್ಕೊಬೇಕು. ನೀವೇನು ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಫ್ಯಾಟ್ ಬರ್ನಿಂಗ್ ಅಂತ ಹೇಳಿದ್ರೆ ಆಯ್ತಾ, ಅದು ಎಕ್ಸಸೈಸ್ ಬೇಸ್ಡ್, ಬರೀ ಎಕ್ಸಸೈಸ್ ಮಾಡಿದ್ರೆ ಫ್ಯಾಟ್ ಬರ್ನ್ ಆಗೋಗ್ಬಿಡುತ್ತೆ ಅಂತ. ಅದು ಶುದ್ಧ ತಪ್ಪು ಕಲ್ಪನೆ. ನಾನು ಕಂಪ್ಲೀಟ್ ಆಗಿ ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಅದು ನಿಮಗೆ 80% ವರ್ಕ್ ಆಗಲ್ಲ, ಬರೀ 20% ವರ್ಕ್ ಆಗುತ್ತೆ. ಯಾವತ್ತಿದ್ರೂ ನಿಮ್ಮ ಫ್ಯಾಟ್ ಬರ್ನಿಂಗ್ ಬಂದ್ಬಿಟ್ಟು ನಿಮ್ಮ ಹಾರ್ಮೋನ್ ಬೇಸ್ಡ್, ನಿಮ್ಮ ಒಳಗಿನ, ನಿಮ್ಮ ದೇಹದ ಒಳಗೆ ಇರೋ ಹಾರ್ಮೋನ್ಸ್ ಸಪೋರ್ಟ್ ಮಾಡ್ತು ಅಂದ್ರೆ ಮಾತ್ರ ನಿಮ್ಮ ಫ್ಯಾಟ್ ಬರ್ನ್ ಆಗುತ್ತೆ ಹೊರತು ನೀವು ಹೋಗ್ಬಿಟ್ಟು ಸಿಕ್ಕಾಪಟ್ಟೆ 3 ನಿಮಿಷ, 4 ನಿಮಿಷ, 50 ನಿಮಿಷ, 60 ನಿಮಿಷ ಅನ್ಕೊಂಡು ಏನ್ ಹೊಡಿತಾನೆ ಇರ್ತೀರ ಒಂದೊಂದು ಎಕ್ಸಸೈಸ್ಗಳನ್ನ. ನೀವೆಷ್ಟೇ ಎಕ್ಸಸೈಸ್ ಮಾಡೋದು ಸುಮ್ಮನೆ ಕೂಲಿ ಕೆಲಸ ಮಾಡ್ದಂಗೆ ಆಗುತ್ತೆ ಹೊರತು ನಿಮ್ಮ ಬಾಡಿಗೆ ಎಫೆಕ್ಟ್ ಬೀಳಲ್ಲ ಅದು.
ಮತ್ತಿನ್ನೇನ್ ಮಾಡ್ಬೇಕು ನೋಡಿ ಇಲ್ಲಿ, ಏನೇನ್ ಮಾಡ್ತೀರಾ ಅನ್ನೋ ತಪ್ಪನ್ ಫಸ್ಟ್ ತಿಳ್ಕೊಳ್ಳಿ. ಏನ್ ಮಾಡ್ತೀರಾ ಅನ್ನೋದನ್ನ ಇವಾಗ ಸೊಲ್ಯೂಷನ್ ತಿಳಿಸ್ಕೊಡ್ತೀನಿ ನಿಮ್ಗೆ. ನೋಡಿ ಇಲ್ಲಿ ಸುಮಾರು ಜನ ವಾಕಿಂಗ್ ಮಾಡ್ತೀರಾ, ಆದ್ರೂ ಫ್ಯಾಟ್ ಬರ್ನ್ ಆಗಲ್ಲ. ಮತ್ತೆ ಹೈ ಇಂಟೆನ್ಸ್ ವರ್ಕೌಟ್ ಮಾಡ್ತೀರಾ, ಆದ್ರೂ ಫ್ಯಾಟ್ ಬರ್ನ್ ಆಗಲ್ಲ. ಮತ್ತೆ ಇಂಟರ್ಮಿಟೆಂಟ್ ಫಾಸ್ಟಿಂಗು, ಇದು ಆಲ್ಮೋಸ್ಟ್ ಎಲ್ಲರೂ ಮಾಡ್ಬಿಟ್ಟಿರ್ತೀರ, ಏ ಫಾಸ್ಟಿಂಗ್ ಮಾಡಿದ್ರೆ ಫ್ಯಾಟ್ ಬರ್ನ್ ಆಗೋಗುತ್ತೆ ಅಂತ, ಆದ್ರೂ ಫ್ಯಾಟ್ ಬರ್ನ್ ಆಗಲ್ಲ. ಇದು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಮಾತ್ರ ಗೊತ್ತು. ದಪ್ಪ ಇರೋರು ಇದು ಸುಮಾರು ಜನ ಎಲ್ಲರೂ ಟ್ರೈ ಮಾಡಿರ್ತಾರೆ, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ಬಿಡೋಣ, ಇದು ಏನಂತಾರೆ ಫ್ಯಾಟ್ ಬರ್ನ್ ಆಗೋಗ್ಬಿಡುತ್ತೆ ಅಂತ ಮಾಡ್ತೀರಾ, ಬಟ್ ಏನ್ 1% ವರ್ಕ್ ಆಗಿರಲ್ಲ. ಮತ್ತೆ ನೋಡಿ, ಲೋ ಶುಗರ್ ಅನ್ಕೊಂತೀರಾ, ಮತ್ತೆ ಲೋ ರೈಸ್ ಮಾಡ್ತೀರಾ, ಏನೇ ಮಾಡಿದ್ರು ಫ್ಯಾಟ್ ಬರ್ನ್ ಆಗ್ತಿಲ್ಲ. ಇದು ಕಟು ಸತ್ಯ. ಎಷ್ಟು ಜನ ಒಪ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಪ್ಪಿದ್ರೆ ನೀವು ಕಮೆಂಟಲ್ಲಿ ನನಗೆ ಹೌದು ಇದು ನಾನು ಒಪ್ತೀನಿ, ಫ್ಯಾಟ್ ಬರ್ನ್ ಆಯ್ತಾ ಈ ರೀತಿ ಎಲ್ಲ ಮಾಡಿದ್ರೆ ಆಗಲ್ಲ ಅನ್ನೋದನ್ನು ನೀವು ತಿಳಿಸ್ಕೊಡ್ಬೇಕು, ಜನಕ್ಕೆ ನೀವು ಅರ್ಥ ಮಾಡಿಸ್ಬೇಕು ಕಮೆಂಟ್ ಸೆಕ್ಷನ್ ಅಲ್ಲಿ. ನೋಡಿ ಇಲ್ಲಿ, but still their body looks the same. ನೀವು ಎಷ್ಟೇ ಒದ್ದಾಡಿದ್ರು ಎಷ್ಟೇ ಬಿದ್ದಿದ್ರು ಆಯ್ತಾ ನಿಮ್ಮ ಬಾಡಿ ಮಾತ್ರ ಸೇಮ್ ಕಾಣುತ್ತೆ. ಆ ಕಡೆನೂ 1 kg ಇಳಿದಿರಲ್ಲ, ಈ ಕಡೆನೂ 1 kg ಏನಂತಾರೆ ಜಾಸ್ತಿ ಆಗುತ್ತೆ ಇಲ್ಲ ಕಡಿಮೆ ಆಗುತ್ತೆ, ಈ ರೀತಿ ಆಗೋಗ್ಬಿಟ್ಟಿದೆ ನಿಮ್ಮ ಬಾಡಿ ಕತೆ. ನೋಡಿ ಇಲ್ಲಿ, because your body is not ready to burn fat. ಇಷ್ಟೆಲ್ಲ ಮಾಡಿದ್ರು ಆಯ್ತಾ ಇನ್ನೂ ನಿಮ್ಮ ಬಾಡಿ ಏನಂತಾರೆ ಫ್ಯಾಟ್ನ ಬರ್ನ್ ಮಾಡೋದಕ್ಕೆ ರೆಡಿ ಇರಲ್ಲ. ಏನಪ್ಪ ಇದು ಇಷ್ಟೆಲ್ಲ ಹೇಳ್ತಾ ಇದಾರಲ್ಲ, ಹಿಂಗೆಲ್ಲ ಮಾಡೋರು ಏಂತಕ್ ನಮ್ಮ ಫ್ಯಾಟ್ ಬರ್ನ್ ಆಗ್ತಿಲ್ಲ ಅಂತ ನೀವು ಅನ್ಕೊಂಡಿದ್ರೆ, ನೋಡಿ ಇಲ್ಲಿ ಕೋರ್ ಕಾನ್ಸೆಪ್ಟ್. ಫಸ್ಟ್ ನೀವೊಂದು ಈ ಫ್ಯಾಟ್ ಬರ್ನಿಂಗು ಕಾನ್ಸೆಪ್ಟ್ ತಿಳ್ಕೊಬೇಕು. ಎಸ್ಪೆಷಲಿ ನನ್ನ ಹತ್ರ ಪರ್ಸ್ನಲ್ ಡಯಟ್ ಪ್ಲಾನ್ ತಗೊಳ್ಳೋರ್ಗೆ ಫಸ್ಟು ನಾನು ಆಯ್ತಾ ಅವ್ರ ಬಾಡಿ ಅನಾಲಿಸಿಸ್ನ ಚೆಕ್ ಮಾಡಿ, ಅವ್ರ ಮೆಡಿಕಲ್ ಕಂಡೀಷನ್ನ ಚೆಕ್ ಮಾಡಿ, ನಂತರ ಏನಂತಾರೆ ಅವ್ರ ಫ್ಯಾಟಿಗೆ ಯಾವ ರೀತಿ ಹೆಂಗೆ ಕರಗಿಸ್ಬೇಕು ಅಂತ ತಿಳ್ಕೊಂಡು ನಂತರ ಅವ್ರ ಡಯಟ್ ಪ್ಲಾನ್ ರೆಡಿ ಮಾಡ್ಕೊಡೋದು. ಅದಕ್ಕೆ ಇವತ್ತು ಒಬ್ಬೊಬ್ರು ಏನಿಲ್ಲ ಅಂದ್ರೂ 8 kg, 10 kg, 9 kg consistent ಆಗಿ ವೆಯ್ಟ್ ಲಾಸ್ ಮಾಡ್ತಾ ಇದ್ದಾರೆ, ಫ್ಯಾಟ್ ಲಾಸ್ ಮಾಡ್ತಾರೆ. ಎಸ್ಪೆಷಲಿ ಬೆಲ್ಲಿ ಫ್ಯಾಟು ಇವತ್ತು ಅವ್ರು ಕರಗಿಸ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ ಅವರು. ನೋಡಿ ಇಲ್ಲಿ ಕೋರ್ ಕಾನ್ಸೆಪ್ಟ್ ಬಂದ್ಬಿಟ್ಟು fat as a fuel. ಇವಾಗ ಮೇಯ್ನು ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಫ್ಯಾಟ್ ಅಂದ್ರೆ ಏನು, ಫ್ಯಾಟ್ ಎಲ್ಲಿರುತ್ತೆ ನಮ್ಮ ಬಾಡಿಲಿ, ನಮ್ಮ ಬಾಡಿಲಿ ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ನೋಡಿ ಇಲ್ಲಿ ದೇಹದಲ್ಲಿ ಇರುವ ಕೊಬ್ಬು ಎಸ್ಪೆಷಲಿ ಫ್ಯಾಟ್ ಎನರ್ಜಿಯಾಗಿ ಬಳಸಿಕೊಳ್ಳುವುದನ್ನೇ fat as fuel ಅಂತೀವಿ. ಇಲ್ಲಿ ಮೊದಲು ಇವಾಗ ಜನ ಹೇಳ್ತಾರೆ, ಇಲ್ಲಿ ತಿಳ್ಕೊಂಡಿರೋರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ fat as a fuel. Fat ಅಂತ ಹೇಳಿದ್ರೆ ಅದೊಂದು ಎನರ್ಜಿ ಅದು ಆಯ್ತಾ. ನಮ್ಮ ಬಾಡಿಲಿ ಎರಡು ತರ ಎನರ್ಜಿ ಬರುತ್ತೆ. ಅದು ಯಾವ್ದೇ ತರ ಎನರ್ಜಿ ಬರುತ್ತೆ ಅಂತ ಹೇಳಿದ್ರೆ, energy in the sense fuels, fuel ಆದ್ರೂ ಅನ್ಕೊಳ್ಳಿ, ಎನರ್ಜಿ ಆದ್ರೂ ಅನ್ಕೊಳ್ಳಿ. ಅದನ್ನ ನೋಡಿ, ಶುಗರ್ ಮತ್ತೆ ಫ್ಯಾಟ್ ಎರಡು ತರ ಎನರ್ಜಿ ಬರುತ್ತೆ. ಬಟ್ ಮೋಸ್ಟ್ ಆಫ್ the ಬಾಡಿಲಿ ಶುಗರ್ ಎನರ್ಜಿನೇ ಜಾಸ್ತಿ ಇರುತ್ತೆ. ಬಟ್ ಏನಂತ ಹೇಳ್ತಾರೆ, ಫ್ಯಾಟ್ ಎನರ್ಜಿ ಕಡಿಮೆ ಮಾಡ್ಕೊಬಿಟ್ಟಿರ್ತಾರೆ. ಏಂತಕ್ಕಂತ ಹೇಳಿದ್ರೆ ಶುಗರ್ ಜಾಸ್ತಿ ತಿಂದು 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 ಆಯ್ತಾ ಫ್ಯಾಟ್ ಎನರ್ಜಿ ಅನ್ನೋದು ಕಡಿಮೆ ಆಗೋಗಿರುತ್ತೆ. ನೋಡಿ ಇಲ್ಲಿ ದೇಹಕ್ಕೆ ಎನರ್ಜಿ ಬರೋದು ಎರಡು ಜಾಗದಿಂದ, ಒಂದು ಶುಗರು ಅಥವಾ ಫ್ಯಾಟ್.
ನೋಡಿ ಇಲ್ಲಿ, what body uses first. ನಿಮ್ಮ ಬಾಡಿ ಫಸ್ಟು ಕೇಳೋದೇ ಶುಗರ್ನ. ನೀವು ಅದು ತೋರಿಸ್ಬಿಟ್ಟಿದ್ದೀರ ಎನರ್ಜಿಗೆ, ಆಯ್ತಾ? ಶುಗರ್ ತಿನ್ಸಿ ತಿನ್ಸಿ, ಶುಗರ್ ಅಂತ ಹೇಳಿದ್ರೆ ಬರೀ ಸ್ವೀಟು ಮತ್ತೆ ಏನಂತಾರೆ ಸಕ್ಕರೆ ಅಂತ ಅಲ್ಲ, ಅನ್ನ, ಚಪಾತಿ, ಅದು ಇದು, ಅದರಲ್ಲೆಲ್ಲ ಇನ್ಸುಲಿನ್ ಲೆವೆಲ್ ಜಾಸ್ತಿ ಇರುತ್ತೆ. ಬಟ್ ತಿನ್ನೋದು ತಪ್ಪು ಅಂತ ಹೇಳ್ತಿಲ್ಲ, ಯಾವ ಪೋರ್ಷನಲ್ಲಿ ತಿನ್ಬೇಕು ಅನ್ನೋದು ಇಂಪಾರ್ಟೆಂಟು. ಎಸ್ಪೆಷಲಿ ನನ್ನ ಫ್ಯಾಟ್ ಲಾಸ್ ಏನಂತಾರೆ ಕ್ಲೈಂಟ್ಸ್ಗಳಿಗೆಲ್ಲ ಪೋರ್ಷನ್ ಲೆಕ್ಕಾಚಾರ ಇಲ್ದಿರ ನಾನು ಡಯಟ್ ಪ್ಲಾನ್ ಮಾಡೋದೇ ಇಲ್ಲ, ಆಯ್ತಾ? What body uses first, first sugar ಅನ್ನು ಎನರ್ಜಿ ಬಾಡಿ ಏನಂತಾರೆ ಯೂಸ್ ಮಾಡುತ್ತೆ. ಅದ್ರ ಜೊತೆಗೆ sugar easy fuel, body first ಅದನ್ನೇ ಯೂಸ್ ಮಾಡುತ್ತೆ. ನಿಮ್ಮ ಬಾಡಿಲಿ ಆ ಶುಗರ್ ಕಂಟೆಂಟನ್ನೇ ಏನಂತಾರೆ ಎನರ್ಜಿ ಥರ ಕನ್ವರ್ಟ್ ಮಾಡಿಕೊಂಡು ನಿಮ್ಮ ಬಾಡಿಲಿ ಫ್ಯಾಟ್ ಸ್ಟೋರೇಜ್ ಅನ್ನೋದನ್ನ ಬಿಲ್ಡ್ ಮಾಡುತ್ತೆ. ನೋಡಿ, ರೀಸನ್ ಎಷ್ಟು ಜನಕ್ಕೆ ಗೊತ್ತಿತ್ತೋ ಗೊತ್ತಿರಲಿಲ್ಲ ಗೊತ್ತಿಲ್ಲ, ಬಟ್ ಇದಂತೂ ಕಟು ಸತ್ಯ. ಶುಗರ್ ಅನ್ನೋದೇ ನಿಮಗೆ ಮೇಯ್ನು ಏನಂತಾರೆ ಬೆಲ್ಲಿ ಫ್ಯಾಟ್ಗೆ ಒಂದು ದೊಡ್ಡ ಕಾರಣ ಆಗಿ ನಿಂತಿದೆ ಇವತ್ತು. ನೋಡಿ ಇಲ್ಲಿ, what happens to fat? Fat is equal to stored fuel. ಆ ಫ್ಯಾಟ್ ಏನಾಗ್ಬಿಡುತ್ತೆ, ಸ್ವಲ್ಪ ಅದು ಸ್ಲೋ ಆಗಿ ನಿಮ್ಮ ಏನಂತಾರೆ ಬಾಡಿಲಿ ಅದು ಕನ್ವರ್ಟ್ ಆಗಿ ಕೂತ್ಕೊಳ್ಳೋದು, ಅದೊಂಥರ ಸ್ಟೋರ್ಡ್ ಫ್ಯೂಯಲ್ ಇದ್ದಂಗೆ. ಫ್ಯಾಟ್ ಸ್ಟೋರ್ಡ್ ಫ್ಯೂಯಲ್, ಶುಗರ್ ಇದ್ದಾಗ ಫ್ಯಾಟ್ ಟಚ್ ಮಾಡಲ್ಲ. ನೋಡಿ ಇಲ್ಲಿ, ನೀವು ಶುಗರ್ ತಿಂತ ತಿಂತ ಅದೇನು ಹೆಲ್ದಿಯಾಗಿ ನಿಮಗೆ ಬರ್ನ್ ಮಾಡಬೇಕದು ಅದು ಮಾಡೋದಕ್ಕೆ ಬಿಡಲ್ಲ. ಎಸ್ಪೆಷಲಿ ನೀವು ಶುಗರ್ ಕನ್ಸ್ಯೂಮ್ ಮಾಡ್ತಿರೋದ್ರಿಂದ. ಶುಗರ್ ಅಂತ ಹೇಳಿದ್ರೆ ನಾವು ಅವಾಗಲೇ ಹೇಳ್ತಿರೋ ಪ್ರಕಾರ ಅದು ಬರೀ ಸಕ್ಕರೆ ಆಗಿಲ್ಲ, ಅದು ಬರೀ ಸ್ವೀಟ್ಸ್ ಆಗಿಲ್ಲ. ಕೆಲವೊಂದು ನೀವು ತಿನ್ನೋ ಕಾರ್ಬ್ಸ್ಗಳಲ್ಲಿ, ಹೈ ಕಾರ್ಬ್ಸ್ಗಳಲ್ಲಿ ಶುಗರ್ ಕಂಟೆಂಟು ಜಾಸ್ತಿ ಇರುತ್ತೆ. ಅದ್ರ ಮೂಲಕನೂ ನಿಮ್ಮ ಫ್ಯಾಟ್ ಸ್ಟೋರೇಜು ಜಾಸ್ತಿ ಆಗ್ತಿದೆ. ಎಸ್ಪೆಷಲಿ ನ್ಯಾಚುರಲ್ ಆಗಿ ಏನು ಫ್ಯಾಟ್ ಬರ್ನ್ ಆಗಬೇಕು, ನಾನು ಇವಾಗ ಹೇಳ್ತಿರೋದು ಫ್ಯೂಯಲ್ಲು, ಅದೊಂದು ಎನರ್ಜಿ, ಅದು ನಿಮ್ಮ ಬಾಡಿಗೆ ಸಪೋರ್ಟ್ ಆಗ್ತಿಲ್ಲ. ಮೇಯ್ನು ಇದು ಒಂದು ಕಾರಣ. ನೋಡಿ ಇಲ್ಲಿ, ಶುಗರ್ ಆನ್ ಆಗುತ್ತೆ, ಫ್ಯಾಟ್ ಆಫ್ ಆಗೋಗುತ್ತೆ. ಎಸ್ಪೆಷಲಿ ಈ ಶುಗರ್ ಕಂಟೆಂಟು ಇನ್ಸುಲಿನ್ ಲೆವೆಲ್ ಜಾಸ್ತಿ ಆದಾಗ. This is called fat storage mode. ನಿಮ್ ಸುಮಾರು ಜನಕ್ಕೆ ಗೊತ್ತಿರಲ್ಲ ಏಂತಕ್ಕೆ ಫ್ಯಾಟ್ ಸ್ಟೋರೇಜ್ ಆಗುತ್ತೆ ಅಂತ, ಇದು ಒಂದು ಮುಖ್ಯ ಕಾರಣ. ಮತ್ತೆ ವೈ ಮೋಸ್ಟ್ ಪೀಪಲ್ ಫೇಲ್, ಸುಮಾರು ಜನ ಎಷ್ಟೇ ಮಾಡಿದ್ರು ಎಂತಕ್ಕೆ ಫ್ಯಾಟ್ ಬರ್ನ್ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರೆ ಏಟಿಂಗ್ ಟೂ ಫ್ರೀಕ್ವೆಂಟ್ಲಿ. ಮೊದಲನೇ ರೀಸನ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ತಿನ್ನೋದು. ಬೆಳಗಿನ ಜಾವ ಒಂದ್ಸಲಿ ಸರಿಯಾಗಿ ತಿಂದು ಬಿಡೋದು, ಮಧ್ಯಾಹ್ನ ಸಾಯಂಕಾಲ ಅಂದಿರ ಏನಂತಾರೆ ಬರೀ ಕಾರ್ಬ್ಸ್ನೇ ತಿನ್ನೋದ್ರಿಂದ ನಿಮ್ಮ ಫ್ಯಾಟ್ ಸ್ಟೋರೇಜ್ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ರ್ಯಾಂಡಮ್ ವರ್ಕೌಟ್ಸು ಮತ್ತೆ ಓವರ್ ಎಕ್ಸಸೈಸು. ಏನ್ ಅನ್ಕೋಬಿಟ್ಟಿರ್ತಾರೆ ಅಂತ ಹೇಳಿದ್ರೆ ತಪ್ಪು ಕಲ್ಪನೆ, ಓವರ್ ಆಗಿ ಎಕ್ಸಸೈಸ್ ಮಾಡಿದ್ರೆ ನಮ್ಮ ಫ್ಯಾಟ್ ಬರ್ನ್ ಆಗುತ್ತೆ ಅಂತ ನೀವು ಅನ್ಕೊಂಡಿದ್ದೀರಾ, ಬಟ್ ಅದು ತಪ್ಪು ಕಲ್ಪನೆ. ಪ್ರಾಪರ್ ಎಕ್ಸಸೈಸ್ ಮಾಡಬೇಕು ಹೊರತು ಓವರ್ ಎಕ್ಸಸೈಸ್ ಮಾಡಬಾರ್ದು. ಆಮೇಲೆ ಕಾಪಿ ಪೇಸ್ಟ್ ಡಯಟ್ಸು, ಇದಂತೂ ದೊಡ್ಡ ಇದಾಗೋಗಿದೆ. ಅದು ಒಂದು ಡಯಟ್ ಪ್ಲಾನ್ ಇಟ್ಕೊಂತಾರೆ, ಅದು 100 ಜನಕ್ಕೆ ಹಂಚ್ತಾರೆ. ಅದು ಸುಮಾರು ಜಿಮ್ಗಳಲ್ಲಿ ನಡೀತಿದೆ, ಅದು ಸುಮಾರು ಏನಂತಾರೆ ಕೆಲವರು ಆ ರೀತಿ ಹಂಚ್ತಾ ಇದ್ದಾರೆ. ಬಟ್ ದಯವಿಟ್ಟು ಅಂಥ ತಪ್ಪುಗಳನ್ನ ನೀವು ಮಾಡ್ಕೋಬೇಡಿ. ಎಂತಕ್ಕಂತ ಹೇಳಿದ್ರೆ ಪ್ರತಿಯೊಂದು ಡಯಟ್ ಪ್ಲಾನು ಅದು ನಿಮ್ಮ ಬಾಡಿ ಪ್ರಕಾರ ಅದು ಪ್ರಿಪೇರ್ ಆಗಿರ್ಬೇಕು ಹೊರತು ಒಂದು ಡಯಟ್ ಪ್ಲಾನ್ ಇಟ್ಕೊಂಡು 100 ಜನಕ್ಕೆ ಈಸ್ಕೊಳ್ಳೋ ಅಂಥ ಡಯಟ್ನ ಫಾಲೋ ಮಾಡಬೇಡಿ. ಎಸ್ಪೆಷಲಿ ನೋಡಿ ಇಲ್ಲಿ, what work for you Work for your friend or influencer may not work for you. ನಿಮ್ಮ ಫ್ರೆಂಡಿಗೆ ವರ್ಕ್ ಆಗಿರುವಂಥ ಡಯಟ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ವಿಡಿಯೋಲ್ಲಿ ತೋರಿಸಿರೋವಂಥ ಡಯಟ್, ಇನ್ಫ್ಲೂಯೆನ್ಸರಿಂದ ತೋರಿಸಿರುವಂಥ ಡಯಟ್ ಅದು ಅವ್ರಿಗೆ ವರ್ಕ್ ಆಗಿರ್ಬೋದು, ಬಟ್ ನಿಮ್ಗೆ ವರ್ಕ್ ಆಗುತ್ತೆ ಅಂತ ಯಾರು 100% ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಏಂತಕ್ಕೆ ಅಂತ ಹೇಳಿದ್ರೆ ಅದು ಅವ್ರ ಬಾಡಿ ಪ್ರಕಾರ ಮಾಡ್ಕೊಂಡಿರೋವಂಥ ಡಯಟ್ ಪ್ಲಾನು. ಈ ತಪ್ಪು ಮಾಡ್ತೀರಾ, ದಯವಿಟ್ಟು ಇವತ್ತು ನಿಲ್ಲಿಸ್ಬಿಡಿ. ಎಸ್ಪೆಷಲಿ ನನ್ನ ಹತ್ರ ಡಯಟ್ ಪ್ಲಾನ್ ಇಸ್ಕೊಳ್ಳೋರಿಗೆ ಯಾವತ್ತಿದ್ರು ಪರ್ಸ್ನಲೈಸ್ ಡಯಟ್ ಪ್ಲಾನು, ಅವರ ಬಾಡಿ ಪ್ರಕಾರ ಡಯಟ್ ಪ್ಲಾನ್ ರೆಡಿ ಮಾಡ್ಕೊಡ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಒಂದೇ ಡಯಟ್ನ 100 ಜನಕ್ಕೆ ಹಂಚಲ್ಲ. ಆಮೇಲೆ ನೋಡಿ ಇಲ್ಲಿ ಇಗ್ನೋರಿಂಗ್ ಸ್ಲೀಪ್ ಅಂಡ್ ಡೈಜೆಷನ್, ಇದು ಒಂದು ದೊಡ್ಡ ಕಾರಣ. ನೀವು ಸ್ಲೀಪ್ನು ಇಗ್ನೋರ್ ಮಾಡ್ತಾ ಇದ್ದೀರಾ ಮತ್ತೆ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ನು ಇಗ್ನೋರ್ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ, ಆಯ್ತಾ? ನಿದ್ದೆ ಯಾರ್ಯಾರು ಇಗ್ನೋರ್ ಮಾಡ್ತಿದ್ದೀರೋ ಅವ್ರಿಗೆಲ್ಲ ಬಾಡಿ ರಿಕವರ್ ಆಗಲ್ಲ, ಫ್ಯಾಟ್ ಸ್ಟೋರೇಜನ್ನು ಕಡಿಮೆ ಆಗಲ್ಲ. ಆಮೇಲೆ ನೋಡಿ ಇಲ್ಲಿ ಸೊಲ್ಯೂಷನ್ ಏನಿದಕ್ಕೆ, ಮೇಯ್ನ್ ಸೊಲ್ಯೂಷನ್ಗೆ ಅಂತ ಬಂದ್ರೆ ಇಲ್ಲಿ fat loss is not one trick. ಸುಮಾರು ಜನ ಅನ್ಕೊಳ್ಳೋದು ಟಿಪ್ಸು ಟ್ರಿಕ್ ಇದ್ರೆ ಸಾಕು ನನ್ನ ಫ್ಯಾಟ್ ಬರ್ನ್ ಆಗೋಗ್ಬಿಡುತ್ತೆ ಅಂತ ಅನ್ಕೊಂಡಿರ್ತೀರಾ, but it is a system. Main fat loss ಅನ್ನೋದು ಬರೀ ಏನಂತಾರೆ ಟಿಪ್ಸು ಟ್ರಿಪ್ಸ್ ಇಂದೆಲ್ಲ ವರ್ಕ್ ಆಗಲ್ಲ, ಅದೊಂದು ಸಿಸ್ಟಮ್ ಫಾಲೋ ಮಾಡಬೇಕು. ಇಲ್ಲಿ ಸುಮಾರು ಜನ ನನ್ನ ಹತ್ರ ಕ್ಲೈಂಟ್ಸ್ ಬರೋರು ಸುಮಾರು ಜನ ಅವ್ರಿಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸರ್ ಹಿಂಗ್ ಮಾಡಿದ್ರೆ ಫ್ಯಾಟ್ ಬರ್ನ್ ಆಗುತ್ತೆ, ಹಂಗ್ ಮಾಡಿದ್ರೆ ಫ್ಯಾಟ್ ಬರ್ನ್ ಆಗುತ್ತೆ, ಟಿಪ್ಸು ಟ್ರಿಕ್ಸ್ ಅಂತೆಲ್ಲ ಹೇಳ್ತಾರೆ. ನಾನು ಅವ್ರಿಗೆಲ್ಲ ಟಿಪ್ಸು ಟ್ರಿಕ್ಸ್ ಅವ್ರಿಗೆ ನಾನು ಮೆಸೇಜು ರಿಪ್ಲೈ ಮಾಡಲ್ಲ. ಎಂತಕ್ಕೆ ಅಂತ ಹೇಳಿದ್ರೆ ಅದೊಂದು ಸಿಸ್ಟಮ್ಮು, ಅದಕ್ಕೆ ಪ್ರಾಪರ್ ಆಗಿ ಡಯಟ್ ಇರಬೇಕು, ಅದಕ್ಕೆ ಪ್ರಾಪರ್ ಆಗಿ ಎಕ್ಸಸೈಸ್ ಇದ್ದಾಗ ಮಾತ್ರ ನಿಮ್ಮ ಫ್ಯಾಟ್ ಬರ್ನ್ ಆಗೋದು. ಮತ್ತೆ ಸೊಲ್ಯೂಷನ್ ಏನಿದಕ್ಕೆ, ಸೊಲ್ಯೂಷನ್ ಏನು ಅಂತ ಬಂದಾಗ ನೋಡಿ ಇಲ್ಲಿ ಮೀಲ್ ಟೈಮಿಂಗ್ಸ್ ಮೇಯ್ನು. ಒಂದು ಫ್ಯಾಟ್ ಬರ್ನ್ ಮಾಡೋದಕ್ಕೆ ಮೀಲ್ ಟೈಮಿಂಗ್ಸ್ ತುಂಬಾನೇ ಇಂಪಾರ್ಟೆಂಟು. ಇನ್ನು ಎರಡನೇದು ಬಂದರೆ ಇನ್ಸುಲಿನ್ ಕಂಟ್ರೋಲು, ನಿಮ್ಮ ಶುಗರ್ ಕಂಟ್ರೋಲು ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಶುಗರ್ ಅಂತ ಹೇಳಿದ್ರೆ ಬರೀ ಸ್ವೀಟ್ಸು ಬಿಸ್ಕೆಟು ಅಂತಲ್ಲ, ನೀವು ತಿನ್ನೋದ್ರಲ್ಲಿ ಆಲ್ಮೋಸ್ಟ್ ಎಲ್ಲ ಫುಡ್ಡಲ್ಲೂ ಇನ್ಸುಲಿನ್ ಲೆವೆಲ್ ಅನ್ನೋದು ಇರುತ್ತೆ. ಬಟ್ ಯಾವ ಫುಡ್ಡಲ್ಲಿ ಇನ್ಸುಲಿನ್ ಲೆವೆಲ್ ಕಡಿಮೆ ಇರುತ್ತೆ, ಯಾವುದು ಇನ್ಸುಲಿನ್ ಲೆವೆಲ್ ಮೀಡಿಯಮ್ ಆಗಿರುತ್ತೆ ಅಂತೆಲ್ಲ ನೋಡಿಕೊಂಡು ನಂತರ ನಿಮ್ಮ ಡಯಟ್ ಪ್ಲಾನ್ನ ರೆಡಿ ಮಾಡಬೇಕು. ಅದರ ನಂತರ ಗಟ್ ಅಂಡ್ ಡೈಜೆಷನ್ನು, ಗಟ್ ಅಂಡ್ ಡೈಜೆಷನ್ಗೆ ಸಪೋರ್ಟಿವ್ ಆಗಿರುವಂಥ, ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ಗೆ ಸಪೋರ್ಟಿವ್ ಆಗಿರುವಂಥ ಡಯಟ್ ಪ್ಲಾನ್ ಇರಬೇಕು ನಿಮ್ಮ ಫ್ಯಾಟ್ ಬರ್ನ್ ಆಗಬೇಕು ಅಂತ ಹೇಳಿದ್ರೆ. ಆಮೇಲೆ ವರ್ಕೌಟು ಬ್ಯಾಲೆನ್ಸ್ಡ್ ಆಗಿರಬೇಕು. ಸುಮಾರು ಜನ ಓವರ್ ಎಕ್ಸಸೈಸ್ ಮಾಡ್ತಾ ಇದ್ದೀರಾ, ನೀವು ಎಷ್ಟೇ ಕುಣಿದು ಒದ್ದಾಡಿ ಬಿದ್ರೂ ನಿಮ್ಮ ಫ್ಯಾಟ್ ಬರ್ನ್ ಆಗಲ್ಲ. ಏಂತಕ್ಕೆ ಅಂತ ಹೇಳಿದ್ರೆ ನೀವು ಓವರ್ ಆಗಿ ಮಾಡ್ತಾ ಇರೋ, ಓವರ್ಗಿಂತ ಪ್ರಾಪರ್ ಎಕ್ಸಸೈಸ್ ಆಗಿರಬೇಕು, ಬ್ಯಾಲೆನ್ಸ್ಡ್ ಆಗಿರಬೇಕು. ಅದ್ರ ಜೊತೆಗೆ ಇವಾಗಲೇ ಹೇಳ್ದಂಗೆ ಸ್ಲೀಪ್ ಕ್ವಾಲಿಟಿ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ನಿಮ್ಮ ನಿದ್ದೆ ಏನಾದರೂ ಪ್ರಾಪರ್ ಆಗಿ ಕ್ವಾಲಿಟಿ ಸ್ಲೀಪ್ ಆಗಿಲ್ಲ ಅಂತ ಹೇಳಿದ್ರೆ ಆಯ್ತಾ, ನೀವು ಇನ್ನೂ ಎಷ್ಟೇ ಮಾಡಿದ್ರು ಬಾಡಿ ರಿಕವರ್ ಆಗಲ್ಲ. ಮೇಯ್ನ್ ಬಾಡಿ ರಿಕವರ್ ಆಗೋದೇ ನಾವು ನಿದ್ದೆ ಮಾಡೋ ಟೈಮು, ಅದು 7ರಿಂದ 8 ಅವರು ಕರೆಕ್ಟಾಗಿ ನಿದ್ದೆ ಆಗಿರಬೇಕು. ಮತ್ತೆ ಪರ್ಸ್ನಲ್ ಕ್ಯಾಲೋರಿ ಸ್ಟ್ರಾಟಜಿ ಮೇಯ್ನು ಏನು ಅಂತ ಹೇಳಿದ್ರೆ, ಪರ್ಸ್ನಲ್ ಕ್ಯಾಲೋರಿ ಸ್ಟ್ರಾಟಜಿ ಏನಂತ ಹೇಳಿದ್ರೆ, ನೀವು ತಿನ್ನುವಂಥ ಫುಡ್ಡು ಅದು ಯಾವಾಗಲೂ ಕ್ಯಾಲೋರಿ ಬೇಸ್ಡ್ ಆಗಿರಬೇಕು, ಅದು ಕ್ಯಾಲೋರಿ ಕಂಟ್ರೋಲ್ಡ್ ಆಗಿರಬೇಕು. ಆಗ ಮಾತ್ರ ನೀವು ವೆಯ್ಟ್ ಲಾಸ್ ಆಗಿರ್ಬೋದು, ಫ್ಯಾಟ್ ಲಾಸ್ ಆಗಿರ್ಬೋದು ಮಾಡೋದಕ್ಕೆ ಸಾಧ್ಯ.
ಸೊ ಇವಾಗ ನೋಡಿ, ಇಲ್ಲಿ ಸುಮಾರು ಜನಕ್ಕೆ ಇಲ್ಲಿ ಕನ್ಫ್ಯೂಷನ್ಸ್ ಇತ್ತು, ಮತ್ತೆ ರೀಸನ್ಸ್ ತಿಳ್ಕೊಂಡ್ರಿ ಹೇಗೆ ಫ್ಯಾಟ್ ಬರ್ನ್ ಮಾಡೋದು, ವೆಯ್ಟ್ ಲಾಸ್ ಮಾಡೋದು ಅಂತೆಲ್ಲ. ಬಟ್ ಇವಾಗ ಎಲ್ರಿಗೂ ಏನೇನು ಕನ್ಫ್ಯೂಷನ್ ಇದೆ ಅಂತ ಹೇಳಿದ್ರೆ, ಸರ್ ಇದೆಲ್ಲ ತಿಳ್ಕೊಂಡ್ವಿ, ಬಟ್ ನಮ್ಗೆ ಯಾವುದು ಪ್ರಾಪರ್ ಸ್ಟ್ರಕ್ಚರ್ ಇಲ್ಲ, ಪ್ರಾಪರ್ ಸಿಸ್ಟಮ್ ಇಲ್ಲ, ನಮ್ಗೊಂದು ಪ್ರಾಪರ್ ಗೈಡೆನ್ಸ್ ಇಲ್ಲ ಅಂತ ನಿಮ್ಮ ತಲೆಯಲ್ಲಿ ಓಡ್ತಿದ್ರೆ ಅಂಥವ್ರಿಗೋಸ್ಕರನೇ ಆಯ್ತಾ ನಾನು 8 weeks personal coaching plan ready ಮಾಡಿದ್ದೀನಿ. ಅದು ಎಸ್ಪೆಷಲಿ ನಾನೇ ಅದಕ್ಕೆ ಪರ್ಸ್ನಲ್ ಆಗಿ ಹ್ಯಾಂಡಲ್ ಮಾಡ್ತೀನಿ. ನಿಮ್ಮ ಫ್ಯಾಟ್ ಲಾಸ್ ಆಗೋವರೆಗೂ ನಿಮ್ಮ ಜೊತೆಲಿರ್ತೀನಿ. ಅದು ಎಸ್ಪೆಷಲಿ ಸುಮಾರು ಜನ ನನ್ನ ಕ್ಲೈಂಟ್ಸ್ ಇವತ್ತು 9 kg, 10 kg, 15 kg, 16 kgವರೆಗೂ weight loss ಮಾಡಿದ್ದಾರೆ. ಅವನ್ನೆಲ್ಲ ಬೇಕಾದ್ರೆ ನಿಮ್ಮ ಸ್ಕ್ರೀನ್ ಶಾಟ್ ತೋರಿಸ್ತಾ ಇರ್ತೀನಿ ಆಯ್ತಾ. ಸುಮಾರು ಜನಕ್ಕೆ ಆಲ್ಮೋಸ್ಟ್ 98% ರಿಸಲ್ಟ್ಸ್ ಬರ್ತಾ ಇದೆ. ಅದು ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿರೋದು. ತಿಂಗಳಿಗೆ ಆವ್ರೇಜ್ ಅಂದ್ರೂ 5ರಿಂದ 6 kg weight loss, fat loss ಮಾಡ್ತಾ ಇದ್ದಾರೆ. ಅದು ಎಸ್ಪೆಷಲಿ belly ಫ್ಯಾಟ್ ಕರ್ಗ್ಸೋಕ್ಕೆ ಆಗಿಲ್ದಿರೋರು ಇವತ್ತು ಬೆಲ್ಲಿ ಫ್ಯಾಟ್ ಕರಗಿಸಿ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ ಆಯ್ತಾ. ಇದು ಯಾವ್ದು ನಾನು ನಿಮ್ ಕತೆ ಹೊಡಿಬೇಕು ಅಂತ ಹೇಳ್ತಿಲ್ಲ, ನನಗೆ ಮೆಸೇಜ್ ಮಾಡಿದ್ರೆ ನಿಮ್ಗೆ ಡೈರೆಕ್ಟ್ ಅದನ್ನ ತೋರಿಸ್ತೀನಿ ಬೇಕು ಅಂತ ಹೇಳಿದ್ರೆ. ಬಟ್ ನಿಮಗೆ ತೋರಿಸ್ಬಿಟ್ಟು ನಾನು ಪರ್ಸನಲ್ ಡಯಟ್ ಮಾಡ್ಕೊಡ್ಬೇಕು ಅಂತ ನನಗೆ ಯಾವುದೇ ದರ್ದಿಲ್ಲ. ಏಂತಕ್ಕೆ ಅಂತ ಹೇಳಿದ್ರೆ, ಮಾಡೋದನ್ನ ಕರೆಕ್ಟಾಗಿ ಮಾಡಿದ್ರೆ ಎಂಥ ಕೆಲಸ ಆದ್ರೂ ಕರೆಕ್ಟಾಗಿ ಆಗುತ್ತೆ ಅಂತ ನಂಬಿರೋನ್ ನಾನು. ಅದೇ ರೀತಿ ನಿಮಗೆ ವ್ಯಾಲ್ಯೂ ಕೊಡೋದು ನನ್ನ ಕೆಲಸ. ನೀವು ಅದನ್ನ ಅಷ್ಟೇ ಶ್ರದ್ಧೆಯಿಂದ ಫಾಲೋ ಮಾಡಿದ್ರೆ ಡೆಫಿನೆಟ್ ಆಗಿ ನಿಮಗೆ ಫ್ಯಾಟ್ ಲಾಸ್ ಆಗಿರ್ಬೋದು, ವೆಯ್ಟ್ ಲಾಸ್ ಆಗಿರ್ಬೋದು, ಹೆಲ್ದಿಯಾಗಿ ಆಗುತ್ತೆ. ಇದೇ ರೀತಿ ನಿಮಗೆ ಹೆಲ್ದಿ ವಿಡಿಯೋಸ್ ಆಗಿರ್ಬೋದು, ಮತ್ತು ಫ್ಯಾಟ್ ಬರ್ನಿಂಗ್ ವಿಡಿಯೋಸ್ ಆಗಿರ್ಬೋದು, ಇಂಥ ವಿಡಿಯೋಸ್ಗಳೇ ನನ್ನ ಚಾನಲಲ್ಲಿ ಬರ್ತಾ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡ್ತಾ ಇರಿ. Thank you so much.